ಸರ್ಕಾರಕ್ಕೆ ಅಂತಿಮ ತೆರೆ ಬೀಳೋದಕ್ಕೆ ಕೇವಲ ಎರಡು ದಿನ ಮಾತ್ರ ಉಳಿದಿದೆ. ಎರಡು ಪಕ್ಷಗಳಿಗೂ ಬಹಳ ಪ್ರತಿಷ್ಠೆಯ ಪಣವಾಗಿದೆ ಈ ಚುನಾವಣೆ. ಈ ಚುನಾವಣೆ ನಿಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಳ್ಳೋದಕ್ಕೆ ಯಾವ ರೀತಿ ತಂತ್ರ ರೂಪಿಸ್ಕೊಡ್ತೀರಾ ನೀವೆಲ್ಲ ಲೀಡರ್ ಆಗಿ?
ನೋಡಿ, ಇವತ್ತು ಕುಮಾರಣ್ಣವರು ಮತ್ತು ದೇವ್ ಮಾನ್ಯ ಎಚ್ ಡಿ ದೇವೇಗೌಡರು ಚನ್ನಪಟ್ಟಣ ತಾಲೂಕಿಗೆ ಹಲವು ವರ್ಷಗಳಿಂದ ಇಲ್ಲಿ ಸಾಕಷ್ಟು ಸಾರ್ವಜನಿಕವಾಗಿ ಅನೇಕ ಕೆಲಸಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ. ಮಾನ್ಯ ಎಚ್ ಡಿ ದೇವೇಗೌಡರು ಸಹ ಇವತ್ತು ಇಗ್ಗಲೂರು ಬ್ಯಾರೇಜ್ ಏನು ಮಾಡಿದ್ದಾರೆ, ಮತ್ತು ಅವತ್ತಿಂದಲೂ ಸಹ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಸಹ ಚನ್ನಪಟ್ಟಣಕ್ಕೆ ಹಲವು ಕಾರ್ಯಕ್ರಮಗಳನ್ನ ಹಾಕ್ಕೊಟ್ಟಿದ್ದಾರೆ. ಮತ್ತು ನಂತರದ ದಿನಗಳಲ್ಲಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಸಹ ಈ ಒಂದು ಭಾಗಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಮೇಲಾಗಿ ರೈತರು ಹೆಚ್ಚಾಗಿರುವಂಥ ಈ ಚನ್ನಪಟ್ಟಣ ತಾಲೂಕಿಗೆ ನಲವತ್ತೈದು ಸಾವಿರ ಕೋಟಿ ಹಣವನ್ನು ಹಣದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಕೋಟಿನ ಮೊದಲನೇ ಕಂತಾಗಿ ಬಿಡುಗಡೆ ಮಾಡಿದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ವಿಚಾರಗಳು ಇವತ್ತು ನಮ್ಮ ಕೈನ ಬಲಪಡಿಸಿವೆ. ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಭಾಳ ಒಂದು ಹುಮ್ಮಸ್ಸಿನ ಹುಡುಗ. ಇವತ್ತು ಯುವಕರಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು ಮತ್ತು ಬುದ್ಧಿವಂತ ಹುಡುಗ ಇದ್ದಾರೆ. ಅದರಿಂದ ಖಂಡಿತ ನಮಗೆ ಈ ಒಂದು ಚುನಾವಣೆಯಲ್ಲಿ ನಮಗೆ ಭಾಳ ಒಂದು ಒಂದು ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಆಶಾಭಾವನೆ.
ಈ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಎಷ್ಟು ಸಾವಿರ ಮತಗಳ ಅಂತರದಿಂದ ಗೆಲ್ಸ್ಕೊಳ್ಳೋದು ತಾವು ಸಿದ್ಧರಾಗಿದ್ದೀರಾ?
ನೋಡಿ, ಎಷ್ಟು ಸಾವಿರ ಅನ್ನೋದಕ್ಕಿಂತ ಇಲ್ಲಿ ಬಹಳ ಜನ ಇವತ್ತು ಏನು ಚನ್ನಪಟ್ಟಣದ ಜನ ಇವತ್ತು ಚುನಾವಣೆ ನಡೀತಾ ಇರುವಂಥದ್ದನ್ನ ನೋಡ್ತಾ ಇತ್ತು ಅಂತಂದರೆ ಬಹಳ ಹೆಚ್ಚಿನ ಹುಮ್ಮಸ್ಸಿನಿಂದ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಜನಾಂಗದ ಜನರು ಸಹ ಇವತ್ತು ಎಲ್ಲ ಜನಾಂಗದ ಜನರು ಮತ್ತು ರೈತಾಪಿ ಜನಗಳಿರ್ಬೋದು, ಅನೇಕ ಜನರು, ಯುವಕರು, ಮೇಲಾಗಿ ಯುವಕರು ಯುವತಿಯರೆಲ್ಲರೂ ಸಹ ಯುವ ಜನಾಂಗ ಏನಿದೆ ಇವತ್ತು ಮೋದಿಯವರ ಕೆಲಸನ ಮೆಚ್ಕೊಂಡಿದ್ದಾರೆ. ಹಾಗೆ ದೇವೇಗೌ ಮಾನ್ಯ ದೇವೇಗೌಡರ ಕೆಲಸ ಮತ್ತು ಎಚ್ ಡಿ ಕುಮಾರಣ್ಣವ್ರ ಕೆಲಸ ಎಲ್ಲ ಮೆಚ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವ್ರನ್ನೂ ಸಹ ಮೆಚ್ಕೊಂಡಿದ್ದಾರೆ. ಖಂಡಿತ ಹೆಚ್ಚಿನ ಬಹುಮತದಿಂದ ನಾವಿಲ್ಲಿ ಗೆದ್ದು ಬರ್ತೀವಿ ಅನ್ನುವಂಥದ್ದು ಒಂದು ಆಶಾಭಾವನೆ.
ಸರ್, ಕೊನೆಯದಾಗಿ ತಾವೊಬ್ಬ ಜೆ ಡಿ ಎಸ್ ಪ್ರಭಾವಿ ಮುಖಂಡರಾಗಿ ಈ ಚುನಾವಣೆ ಬಗ್ಗೆ ಮತದಾರರಿಗೆ ಏನು ಏನನ್ನ ಹೇಳೋದಕ್ಕೆ ಬಯಸ್ತೀರಾ?
ನೋಡಿ, ಇವತ್ತು ಈ ಒಂದು ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತೇನು ನೂರ ಮೂವತ್ತಾರು ಆಗಲೇ ನೂರ ಮೂವತ್ತೈದು ನೂರ ಮೂವತ್ತಾರು ಎಮ್ ಎಲ್ ಎಗಳಿದ್ದಾರೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಥರದ್ದು ಲಾಭ ನಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಇವತ್ತಿನ ದಿನಕ್ಕೆ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಒಬ್ಬ ಯುವ ಮುಖಂಡ ಬರ್ತಾ ಇದ್ದಾರೆ. ಒಂದು ಯುವ ಮುಖಂಡರ ಅವಶ್ಯಕತೆ ನಮ್ಮ ರಾಜ್ಯಕ್ಕಿದೆ, ಇವತ್ತು ಯುವಕರಿಗಿದೆ. ನಿಜವಾಗ್ಲೂ ಸಹ ಒಬ್ಬ ಯುವ ಮುಖಂಡನ್ನ ಇವತ್ತು ಇಲ್ಲಿ ಒಂದು ಈ ಒಂದು ನಮ್ಮ ಚನ್ನಪಟ್ಟಣ, ಯಾಕೆಂದ್ರೆ ನಾನು ಸಹ ಚನ್ನಪಟ್ಟಣದ ಒಂದು ನಿವಾಸಿ ನಿವಾಸಿ ಮತ್ತು ನನ್ನ ಸ್ವಂತ ಸ್ಥಳ ಇದು. ನಮ್ಮ ಕೋಟಮಾರನಹಳ್ಳಿ ಅಂತ ಚನ್ನಪಟ್ಟಣ ಪಕ್ಕ ಎರಡು ಕಿಲೋಮೀಟರ್ ಇಲ್ಲಿಂದ ಈ ಭಾಗದ ನಾನು ಈ ಭಾಗದಲ್ಲೇ ಹುಟ್ಟಿ ಬೆಳೆದಂಥವನು. ಅದರಿಂದ ನಮ್ಮ ಭಾಗಕ್ಕೆ ಒಬ್ಬ ಯುವ ಜನಾಂಗದ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಎಮರ್ಜ್ ಆಗ್ತಾರೆ, ಅದೊಂದು ಭಾಳ ಸಂತೋಷದ ವಿಚಾರ.
ಈ ಸಂದರ್ಭಕ್ಕೆ.